ವೀಕ್ಷಕರೇ, ದೆಹಲಿಯಲ್ಲಿ ಒಂದು ಬಾಂಬ್ ಸ್ಫೋಟ ಆಯಿತು. ಈ ಬಾಂಬ್ ಸ್ಫೋಟದಿಂದ ಅನೇಕ ಜನರು ಪ್ರಾಣ ಕಳೆದುಕೊಂಡಿದ್ದಾರೆ. ಈಗ ಮತ್ತೊಮ್ಮೆ ಮೀಡಿಯಾಗಳಿಗೆ ಮುಸ್ಲಿಂ ಎಂಬ ಪದ ಆಹಾರವಾಗಿ ಸಿಕ್ಕಿದೆ. ವೀಕ್ಷಕರೇ, ಮೊದಲು ನಾವು ದೆಹಲಿಯಲ್ಲಿ ಬಾಂಬ್ ಸ್ಫೋಟ ಹೇಗೆ ಆಯಿತು ಎಂದು ನೋಡೋಣ. Welcome back to Mangalore Voice Kannada YouTube channel. ದೆಹಲಿಯಲ್ಲಿ ಬಾಂಬ್ ಬ್ಲಾಸ್ಟ್ ಆದದ್ದು ಯಾವಾಗ ಎಂದು ನೋಡುವುದಾದರೆ ಮೂರು ದಿನಗಳ ಹಿಂದೆಯಾಗಿದೆ ಇದು ನಡೆದದ್ದು. ಅಂದರೆ ನವೆಂಬರ್ ಹತ್ತು ಸಾಯಂಕಾಲ ಆರು ಐವತ್ತೆರಡು ಗಂಟೆಗೆ ಸರಿಯಾಗಿ ಒಂದು ಕಾರಿನಲ್ಲಿ ಬಾಂಬ್ ಸ್ಫೋಟಗೊಳ್ಳುತ್ತೆ. ದೆಹಲಿಯ ಪ್ರಮುಖ ನಗರ, ಅತಿ ಹೆಚ್ಚಿನ ಜನಸಂದಣಿ ಇದ್ದಂತಹ ಜಾಗವಾದ ಸುಭಾಷ್ ಮಾರ್ಗ್ ಸಿಗ್ನಲ್ಗೆ ಬಿಳಿ ಬಣ್ಣದ I twenty ಕಾರೊಂದು ಬಂದು ನಿಲ್ಲುತ್ತೆ. ಆ ಕಾರು ನಿಂತ ಕೆಲವೇ ಸೆಕೆಂಡಿನೊಳಗೆ ಒಮ್ಮೆಲೆ ಆ ಕಾರು ಸ್ಫೋಟಗೊಳ್ಳುತ್ತೆ. ಕಾರು ಸ್ಫೋಟಗೊಂಡ ತಕ್ಷಣವೇ ಬೆಂಕಿಯು ನಾಲ್ಕು ಸುತ್ತಲೂ ಹರಡಿ ಸುತ್ತಮುತ್ತ ಇದ್ದ ವಾಹನಗಳೆಲ್ಲ ಸುಟ್ಟು ಭಸ್ಮವಾಗಿ ಬಿಡುತ್ತೆ. ಒಂದು ಸೆಕೆಂಡಿನೊಳಗೆ ಯಾವುದೇ ತಪ್ಪು ಮಾಡದಂತಹ ಮುಗ್ಧ ಜನರು ಪ್ರಾಣ ಕಳೆದುಕೊಂಡರು. ಆ ಸ್ಫೋಟದಿಂದ ಹತ್ತಿರವಿದ್ದ ವಾಹನ ಮತ್ತು ಜನರ ಶರೀರ ಬೆಂಕಿಯಲ್ಲಿ ಸುಟ್ಟು ಬೆಂದು ಹೋಗುತ್ತೆ. ಕೆಲವು ಜನರು ಆ ಕ್ಷಣವೇ ಪ್ರಾಣ ಕಳೆದುಕೊಂಡರು. ಇನ್ನು ಕೆಲವು ಜನರು ಆಸ್ಪತ್ರೆಯಲ್ಲಿ ಜೀವನ್ಮರಣದ ಹೋರಾಟದಲ್ಲಿದ್ದಾರೆ. ಈಗ ಬಂದ ರಿಪೋರ್ಟ್ ಪ್ರಕಾರ ಹದಿಮೂರು ಜನರು ಪ್ರಾಣ ಕಳೆದುಕೊಂಡಿದ್ದಾರೆ ಮತ್ತು ಅನೇಕ ಜನರು ಆಸ್ಪತ್ರೆಯಲ್ಲಿ ಸೀರಿಯಸ್ನಲ್ಲಿದ್ದಾರೆ ಎಂದು ತಿಳಿದು ಬಂದಿದೆ. ಈ ಕಾರನ್ನು ಟ್ರ್ಯಾಕ್ ಮಾಡಿ ನೋಡುವಾಗ ಈ ಬಾಂಬ್ ಸ್ಫೋಟ ಉದ್ದೇಶಪೂರ್ವಕವಾಗಿ ಪ್ಲಾನ್ ಮಾಡಿಯೇ ಈ ಬಾಂಬ್ ಸ್ಫೋಟ ನಡೆಸಿದ್ದಾರೆ ಎಂದು ತಿಳಿಯುತ್ತೆ. ಇನ್ನು ನಾವು ವಿಷಯಕ್ಕೆ ಬರೋಣ. ಭಯೋತ್ಪಾದನೆ ಅದು ಯಾರು ಮಾಡಿದರೂ ತಪ್ಪು, ಅದರಲ್ಲಿ ಎರಡು ಮಾತಿಲ್ಲ. ಭಯೋತ್ಪಾದನೆ ಮಾಡುವವರನ್ನು ನಡುರಸ್ತೆಯಲ್ಲಿ ನಿಲ್ಲಿಸಿ ಬಹಿರಂಗವಾಗಿ ಶೂಟ್ ಮಾಡಿ ಕೊಲ್ಲಬೇಕು. ಇಲ್ಲಿ ವಿಷಯ ಏನೆಂದರೆ, ಈಗ ಕೆಲವು ಅಂಧಭಕ್ತರು ಮತ್ತು ರಾಜಕೀಯ ಪಕ್ಷದ ಎಂಜಲು ನಕ್ಕುವ ಕೆಲವು ಮೀಡಿಯಾಗಳು ಸರ್ವ ಮುಸ್ಲಿಮರನ್ನು ಭಯೋತ್ಪಾದಕರನ್ನಾಗಿ ಚಿತ್ರೀಕರಿಸಲು ನೋಡುತ್ತಿದೆ. ಇದು ತಪ್ಪು. ಮುಸ್ಲಿಮರಿಗೂ ಭಯೋತ್ಪಾದನೆಗೂ ಯಾವುದೇ ಸಂಬಂಧ ಇಲ್ಲ. ಇಸ್ಲಾಂ ಧರ್ಮ ಎಲ್ಲಿಯೂ ಒಮ್ಮೆಯೂ ಭಯೋತ್ಪಾದನೆ ಮಾಡಲು ಹೇಳಿಲ್ಲ. ಅದಲ್ಲದೆ ಭಯೋತ್ಪಾದನೆ ಮಾಡುವುದು ಮುಸ್ಲಿಮರಿಗೆ ನಿಷಿದ್ಧವಾಗಿದೆ. ಭಯೋತ್ಪಾದನೆ ಕೆಲಸ ಮಾಡುವವರು ನರಕಕ್ಕೆ ಹೋಗುತ್ತಾರೆ. ದೆಹಲಿಯಲ್ಲಿ ಯಾರು ಬಾಂಬ್ ಸ್ಫೋಟ ನಡೆಸಿದ್ದಾರೆ ಅಂತಹ ಭಯೋತ್ಪಾದಕರನ್ನು ಆದಷ್ಟು ಬೇಗ ಕಂಡುಹಿಡಿದು ನಡು ರಸ್ತೆಯಲ್ಲಿ ಭಯೋತ್ಪಾದಕರನ್ನು ನಿಲ್ಲಿಸಿ ಶೂಟ್ ಮಾಡಿಕೊಳ್ಳಬೇಕು. ಭಯೋತ್ಪಾದಕರನ್ನು ಒಮ್ಮೆಯೂ ಜೈಲಿಗೆ ಹಾಕಿ ಮೂರು ಹೊತ್ತು ಊಟ ಕೊಟ್ಟು ಸಾಕಿ ಬೆಳೆಸಬಾರದು. ಭಯೋತ್ಪಾದನೆ ಸಾಬೀತಾದರೆ ಆ ಕೂಡಲೇ ಅವರನ್ನು ಗಲ್ಲಿಗೇರಿಸಬೇಕು. ಭಯೋತ್ಪಾದನೆ ಎಂಬುದು ಪರಿಶುದ್ಧವಾದ ಇಸ್ಲಾಂ ಧರ್ಮ ನಿಷೇಧಿಸಿದ ಸಂಗತಿಯಾಗಿದೆ. ಮುಸ್ಲಿಮರ ಪವಿತ್ರ ಗ್ರಂಥವಾದ ಕುರ್ಆನ್ ಹೇಳುತ್ತೆ, ಅಧ್ಯಾಯ ಐದು ಶ್ಲೋಕ ಮೂವತ್ತ ಎರಡು, ಇನ್ನೊಬ್ಬನ ಕೊಲೆ ಮಾಡದ ಅಥವಾ ಭೂಮಿಯಲ್ಲಿ ಕ್ಷೋಭೆಯನ್ನುಂಟು ಮಾಡದ ಒಬ್ಬನನ್ನು ಯಾರಾದರೂ ವಧಿಸಿದರೆ ಅವನು ಇಡೀ ಮಾನವ ಜನಾಂಗವನ್ನೇ ಕೊಂದವನಂತೆ. ಒಬ್ಬನ ಜೀವ ಉಳಿಸಿದರೆ ಇಡೀ ಮಾನವ ಕೋಟಿಗೆ ಜೀವದಾನ ಮಾಡಿದಂತೆ. ನೋಡಿ ವೀಕ್ಷಕರೇ, ಇಸ್ಲಾಂ ಧರ್ಮ ಕಲಿಸುವುದು ಯಾವುದೇ ಕ್ಷೋಭ ಮಾಡದ, ಅನ್ಯಾಯ ಮಾಡದ, ಅಕ್ರಮ ಮಾಡದ ನಿರಪರಾಧಿಯಾದ ಒಬ್ಬನನ್ನು ಕೊಂದರೆ ಅವನು ಇಡೀ ಮಾನವ ಜನಾಂಗವನ್ನೇ ಕೊಂದವನಂತೆ. ಇದರಲ್ಲಿ ಧರ್ಮ ಕಲಿಸಿಲ್ಲ. ಕೇವಲ ಮುಸ್ಲಿಮರಿಗೆ ಮಾತ್ರ ಅಲ್ಲ ಈ ಶ್ಲೋಕದ ಸಾರಾಂಶ. ಮನುಷ್ಯರಾಗಿ ಹುಟ್ಟಿದ ಸರ್ವ ಜನರಿಗೂ ಈ ಶ್ಲೋಕ ಅನ್ವಯ.
ಅಕ್ರಮವಾಗಿ, ಅನ್ಯಾಯವಾಗಿ, ನಿರಪರಾಧಿಯಾದ ಯಾವುದೇ ಅನ್ಯಾಯ ಮಾಡದ ಹಿಂದೂ, ಕ್ರಿಶ್ಚಿಯನ್ ಅಥವಾ ಮುಸ್ಲಿಂ, ಸಿಖ್, ನಾಸ್ತಿಕ ಯಾರೇ ಆಗಲಿ ಯಾರನ್ನೂ ಕೂಡ ಕೊಲ್ಲಬಾರದು. ಇದು ಇಸ್ಲಾಂ ಕಲಿಸುವ ಸುಂದರವಾದ ಸಿದ್ಧಾಂತವಾಗಿದೆ. ಇನ್ನು ಯಾರಾದರೂ ಕುರ್ಆನನ್ನು ಧಿಕ್ಕರಿಸಿ ಜನರನ್ನು ಅನ್ಯಾಯವಾಗಿ ಕೊಲ್ಲುವವನಾಗಿದ್ದರೆ ಅವನು ನೈಜ ಮುಸ್ಲಿಮೇ ಅಲ್ಲ. ಅಂತಹ ಭಯೋತ್ಪಾದಕನಿಗೂ ಇಸ್ಲಾಂ ಧರ್ಮಕ್ಕೂ ಯಾವುದೇ ಸಂಬಂಧ ಇಲ್ಲ. ಅಂಥವರು ಇಸ್ಲಾಂ ಧರ್ಮದಿಂದ ಹೊರಗೆಯಾಗಿದೆ. ಮತ್ತೆ ಮತ್ತೆ ಹೇಳ್ತೇನೆ, ಮುಸ್ಲಿಮರಿಗೂ ಭಯೋತ್ಪಾದನೆಗೂ ಯಾವುದೇ ಸಂಬಂಧ ಇಲ್ಲ.